Cubbon park ನಡಿಗೆದಾರರು ಬೇಸರಗೊಂಡಿದ್ದಾರೆ. ಕಾರಣ ಏನು? ಸರ್ಕಾರ ತಂದಿರುವಂತಹ ಒಂದು ನಿಯಮ. ನಿತ್ಯ ನಿರಂತರವಾಗಿ Cubbon park ಅಂದಾಗ ಬೆಳಗ್ಗೆ ಮತ್ತು ಸಂಜೆ ನಡಿಗೆದಾರರು ಅಥವಾ ವಾಕರ್ಸ್ ಅಂತ ಏನು ಕರಿತೀವಿ, ಆ ಕಬ್ಬನ್ ಪಾರ್ಕ್ನ ವಾತಾವರಣವನ್ನು ಸವಿದು ಆರೋಗ್ಯವನ್ನು ಸುಸ್ಥಿರವಾಗಿಟ್ಕೊಳ್ಳುವಂತಹ ಎಲ್ಲ ಪ್ರಯತ್ನಗಳು ನಡೀತಾ ಇತ್ತು. ಆದರೆ ಸರ್ಕಾರ ತೆಗೆದುಕೊಂಡಿರುವ ಒಂದು ನಿರ್ಧಾರದಿಂದ ಆ Cubbon park ನಡಿಗೆದಾರರು ಬೇಸರಕ್ಕೆ ಒಳಗಾಗಿದ್ದಾರೆ. ವಾರದಲ್ಲಿ ಎರಡನೇ ಶನಿವಾರ ಪ್ರತಿ ಭಾನುವಾರ ಇದ್ದಂತಹ ವಾಹನ ನಿರ್ಬಂಧ ತೆರವು ಮಾಡಲಾಗಿದೆ. ಬಹಳ ಮುಖ್ಯವಾಗಿ ನೋಡಿ, ವಾರದಲ್ಲಿ ಎರಡನೇ ಶನಿವಾರ ಪ್ರತಿ ಭಾನುವಾರ ವಾಹನ ನಿರ್ಬಂಧ ಇತ್ತು. ಕಬ್ಬನ್ ಪಾರ್ಕ್ನ ಒಳಗೆ ವಾಹನಗಳ ಪ್ರವೇಶ ಇರಲಿಲ್ಲ. ಆದರೆ ಈಗ ಇನ್ಮೇಲೆ ರಜಾ ದಿನಗಳಲ್ಲೂ Cubbon park ಒಳಗೆ ವಾಹನ ಸಂಚಾರಕ್ಕೆ ಅವಕಾಶವನ್ನ ಕಲ್ಪಿಸಿಕೊಡಲಾಗಿದೆ. ಸಹಜವಾಗಿ Cubbon park ಅಂತ ಹೇಳಿದ್ರೆ ಒಂದು ಹಚ್ಚ ಹಸುರಿನ ವಾತಾವರಣ, ಬಹಳಷ್ಟು ನಡಿಗೆದಾರರಿರ್ಬೋದು, ಕುಟುಂಬ ಸಮೇತ ಇಲ್ಲಿ ಬಂದು ಸುಂದರವಾದಂತಹ ವಾತಾವರಣವನ್ನು ಸವಿಯುತ್ತಾ ತಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳುವಂಥ ನಿಟ್ಟಿನಲ್ಲಿ ಕಬ್ಬನ್ ಪಾರ್ಕನ್ನು ಆಶ್ರಯಿಸಿದ್ದಾರೆ. ಇದೀಗ Cubbon park ಒಳಗೆ ಆ ರಜಾ ದಿನಗಳಲ್ಲೂ ಕೂಡ ವಾಹನ ಬಂದರೆ ಅದು ಬಹಳಷ್ಟು ಅಸಮಾಧಾನಕ್ಕೆ ಕಾರಣವಾಗಿರುತ್ತೆ. ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ಮಂಜುನಾಥ್ ನೀಡ್ತಾರೆ. ಮಂಜು, ಎರಡನೇ ಶನಿವಾರ ಪ್ರತಿ ಭಾನುವಾರ ವಾಹನ ನಿರ್ಬಂಧ ಇತ್ತು. Cubbon park ಒಳಗೆ ಯಾವುದೇ ರೀತಿಯ ವಾಹನಗಳು ಪ್ರವೇಶವನ್ನ ಪಡೆದುಕೊಳ್ಳೋದಕ್ಕೆ ಸಾಧ್ಯ ಇರಲಿಲ್ಲ. ಇದೀಗ ಸರ್ಕಾರ ವಾಹನಗಳು ಎಂಟ್ರಿ ಕೊಡಬೇಕು ಅಂತ ಹೇಳಿರೋದು ಯಾವ ಕಾರಣಕ್ಕೆ? ಇದನ್ನ ರೆಗ್ಯುಲರ್ ಆಗಿ ಕಬ್ಬನ್ ಪಾರ್ಕ್ಗೆ ವಿಸಿಟ್ ಮಾಡ್ತಾರೆ ನೋಡಿ, ಅಲ್ಲೊಂದಷ್ಟು ವಾಕರ್ಸ್ ಇರ್ತಾರಲ್ಲ, ಅದನ್ನ ಒಪ್ಕೊಳ್ಳೋದಕ್ಕೆ ಸಾಧ್ಯವಾ? ಏನಂತಿದ್ದಾರೆ ಅವರೆಲ್ಲ?
ದಿವ್ಯ, ಕಾರಣ ಇಷ್ಟೇ, Cubbon park ಸುತ್ತಲೂ ಕೂಡ ವೀಕೆಂಡ್ ಅನ್ನ ಹೊರತುಪಡಿಸಿ ವೀಕ್ ಡೇಸ್ಗಳಲ್ಲಿ ಪ್ರತಿನಿತ್ಯ ಪ್ರತಿ ಕ್ಷಣದಲ್ಲೂ ಕೂಡ ಟ್ರಾಫಿಕ್ ಆಗುತ್ತೆ. Cubbon park ಒಳಗಡೆ ವಾಹನಗಳನ್ನ ಪ್ರವೇಶಕ್ಕೆ ಬಿಡಬೇಕು ಎನ್ನುವಂತ ನಿಟ್ಟಿನಲ್ಲಿ ಸಾಕಷ್ಟು ವರ್ಷಗಳಿಂದ ಒಂದು ಮನವಿ ಸಲ್ಲಿಸಿತ್ತು ಪೊಲೀಸ್ ಇಲಾಖೆಯಿಂದ ಸರ್ಕಾರಕ್ಕೆ. ಸರ್ಕಾರ ಅಷ್ಟು ಕೂಡ ಎಂದು Cubbon park ಒಳಗಡೆ ವಾಹನಗಳೇ ಪ್ರವೇಶಕ್ಕೆ ಇರಲಿಲ್ಲ. ವಾಹನಗಳ ಪ್ರವೇಶಕ್ಕೆ ಅನುಮತಿ ಪಡೆದುಕೊಳ್ತಾರೆ. ಆದ್ರೆ ಎರಡನೇ ಶನಿವಾರ, ನಾಲ್ಕನೇ ಶನಿವಾರ, ಭಾನುವಾರ ಸೇರಿದಂತೆ ರಜಾ ದಿನಗಳಲ್ಲಿ ಮಾತ್ರ Cubbon park ಅಲ್ಲಿ ಒಳಗಡೆ ವಾಹನಗಳಿಗೆ ಪ್ರವೇಶ ಬೇಡ ಎನ್ನುವಂತ ನಿಟ್ಟಿನಲ್ಲೂ ಕೂಡ walker association, Cubbon Park walker association ಏನು ಹೋರಾಟವನ್ನ ಮಾಡಿತ್ತು. ಜೊತೆಗೆ Cubbon park ಇರುವಂತಹ ಇಲಾಖೆ ಕೂಡ ಸರ್ಕಾರಕ್ಕೆ ಒಂದು ಪ್ರಸ್ತಾವನೆ ಸಲ್ಲಿಸಿತ್ತು. ಸರಿ, ಓಕೆ ಎನ್ನುವಂತ ನಿಟ್ಟಿನಲ್ಲಿ ಸರ್ಕಾರ ಕೂಡ ಅಸ್ತು ಎಂದಿತ್ತು. ಅಂದ್ರೆ ರಜಾ ದಿನಗಳಲ್ಲಿ ಭಾನುವಾರ, ಎರಡನೇ ಶನಿವಾರ, ನಾಲ್ಕನೇ ಶನಿವಾರ ಎನ್ನುವಂತ ನಿಟ್ಟಿನಲ್ಲಿ. ಸದ್ಯ ಇದೀಗ ಅದು ಆ ದಿನಗಳನ್ನು ಕೂಡ ನುಂಗ್ಕೊಡ್ಲಿಕ್ಕೆ ವಾಹನ ಸವಾರರು ಮುಂದಾಗ್ತಿದ್ದಾರೆ ಎನ್ನುವಂತ ನಿಟ್ಟಿನಲ್ಲಿ ಪ್ರಶ್ನೆ ಮಾಡ್ತಾ ಇದೆ. ಟ್ರಾಫಿಕ್ ಪೊಲೀಸರು ಸರ್ಕಾರಕ್ಕೆ ಇದೀಗ ಒಂದು ಪತ್ರವನ್ನ ಸಲ್ಲಿಸಿದ್ದಾರೆ ಎನ್ನುವಂತ ನಿಟ್ಟಿನಲ್ಲಿ ಮಾಹಿತಿ ಗೊತ್ತಾಗ್ತಾ ಇದೆ. ನಮಗೆ ವಾಹನಗಳನ್ನ ನಿರ್ಬಂಧನೆ ಮಾಡ್ಲಿಕ್ಕೆ ಅಂದ್ರೆ ನಿಭಾಯಿಸ್ಲಿಕ್ಕೆ ಆಗ್ತಾ ಇಲ್ಲ. Cubbon park ಒಳಗಡೆ ನಿರ್ಬಂಧನೆ ಹೇರಲಾಗಿತ್ತು, ಏನು ಭಾನುವಾರ, ಶನಿವಾರ, ಎರಡನೇ ಶನಿವಾರ, ನಾಲ್ಕನೇ ಶನಿವಾರ ಎನ್ನುವಂತ ನಿಟ್ಟಿನಲ್ಲಿ ಆ ದಿನಗಳಲ್ಲೂ ಕೂಡ ನಮಗೆ ಅವಕಾಶ ಕೊಡಿ ಎನ್ನುವಂತ ನಿಟ್ಟಿನಲ್ಲಿ ಸರ್ಕಾರಕ್ಕೆ ಏನು ಮನವಿ ಸಲ್ಲಿಸಿತ್ತು ಪೊಲೀಸ್ ಇಲಾಖೆ, ಸರ್ಕಾರ ಕೂಡ ಅಸ್ತು ಎಂದಿದೆ ಎನ್ನುವಂತ ನಿಟ್ಟಿನಲ್ಲಿ ಮಾಹಿತಿ ಗೊತ್ತಾಗ್ತಾ ಇದೆ. ಇದು ಅಸ್ತು ಎಂದಿದ್ದಾದಲ್ಲಿ ಜೊತೆಗೆ 4-5 ವಾರಗಳ ಕಾಲ ಇದು ಹೇಗೆ ನಿಭಾಯಿಸಬಹುದು ಎನ್ನುವಂತ ವಾಹನಗಳನ್ನು ಒಳಗೆ ಬಿಟ್ಟಿದ್ದೇ ಆದಲ್ಲಿ ಪೊಲೀಸ್ ಇಲಾಖೆ ಸಕ್ಸಸ್ ಏನೋ ಪಾಯಿಂಟ್ ಎನ್ನುವಂಥದ್ದು ಇಟ್ಟುಕೊಂಡು ಏನ್ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಿದ್ರು ಅದು ಓಕೆ ಆಗಿದ್ದಲ್ಲಿ Cubbon park ಒಳಗಡೆ ಇನ್ನು ಮುಂದೆ 24x7 ಎನ್ನುವಂತ ರೂಪದಲ್ಲಿ ವಾಹನಗಳಿಗೆ ಅವಕಾಶ ಕೊಡಲಾಗ್ತಾ ಇದೆ ಎನ್ನುವಂತ ಕೂಡ ಏನು ನಮ್ಮ ಅನುಮಾನ ಮೂಡ್ತಾ ಇದೆ. ಓಕೆ ಆಗುವಂತ ಸಾಧ್ಯತೆ ಕೂಡ ಒಂದು ಲಕ್ಷಣ ಕೂಡ ಗೊತ್ತಾಗ್ತಾ ಇದೆ. ಇದು ಸಂಪೂರ್ಣವಾಗಿ ಒಳಗಡೆ ವಾಹನಗಳ ಪ್ರವೇಶ ಆಗಿದ್ದೇ ಆದಲ್ಲಿ ಒಳಗಡೆ ಸಂಚಾರ ಮಾಡುವಂತಹ, ಒಳಗಡೆ ವಾಕ್ ಮಾಡುವಂತಹ ನಡಿಗೆದಾರರಿಗೆ ಸೇರಿದಂತೆ ನಾನಾ ರೀತಿಯಂತ ಒಂದು ಪಾಸಿಟಿವಿಟಿ ಮೈಂಡ್ ಸೆಟ್ ಏನು ಒಂದು ಕ್ರಿಯೇಟ್ ಮಾಡ್ಲಿಕ್ಕೆ ಒಂದು Cubbon park ಇತ್ತು, ಅದೆಲ್ಲವೂ ಕೂಡ ನಾಶ ಆಗುವಂತ ಲಕ್ಷಣ ಇದ್ರಲ್ಲಿ ಗೊತ್ತಾಗ್ತಾ ಇದೆ ದಿವ್ಯಾ. ಸದ್ಯ ವಾಕರ್ ಅಸೋಸಿಯೇಷನ್ ನಿರ್ಧಾರ ಇದಕ್ಕೆ ಒಪ್ಪುತ್ತಾ ಇಲ್ವಾ ಎನ್ನುವಂತ ಕಾದು ನೋಡ್ಬೇಕಾಗಿರುವಂತ ಪ್ರಶ್ನೆ ಆಗಿದೆ.
ಹೌದು, ಈಗ ವೀಕೆಂಡ್ ಇರ್ಬೋದು ಅಥವಾ ಬೆಳಗ್ಗೆ ಮತ್ತು ಸಂಜೆ ವಾಕರ್ಸ್ ಅಂತ ಏನಿದ್ರು ತಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ಳೋ ನಿಟ್ಟಿನಲ್ಲಿ ವಾಕಿಂಗ್ ಮಾಡೋದಿರ್ಬೋದು, ಕುಟುಂಬ ಸಮೇತ ಬಂದು ಅಲ್ಲಿ ಸುಂದರವಾಗಿ ಕಾಲ ಕಳಿಬಹುದು ಅನ್ನುವಂಥ ಉದ್ದೇಶ ಯಾಕಿತ್ತು ಅಂತ ಹೇಳಿದ್ರೆ ಅಲ್ಲಿ ವಾಹನ ದಟ್ಟಣೆ ಇಲ್ಲ ಅಂತ. Cubbon park ಸುತ್ತಮುತ್ತ ಅಷ್ಟಾಗಿ ವಾಹನಗಳು ಒಳಗಡೆ ಸುತ್ತಾಡೋದಿಲ್ಲ ಅನ್ನುವಂಥ ಪ್ರಮುಖ ಕಾರಣನೇ ಇತ್ತು. ಈಗ ವಾಹನಗಳು ಹಿಂಗೆ ಎಂಟ್ರಿ ಕೊಟ್ರೆ ಜನಸಾಮಾನ್ಯರು ಸಹಜವಾಗಿ ಬೇಸರಗೊಳ್ತಾರೆ, ಅದರಿಂದ ಮತ್ತೊಂದಷ್ಟು ಸಮಸ್ಯೆಗಳಿಗೆ ಕಾರಣ ಆಗಬಹುದು ಅಂತ ಅನ್ಸುತ್ತೆ ಮಂಜು.
ಖಂಡಿತವಾಗೂ ದಿವ್ಯಾ, ಯಾಕಂತ ಹೇಳಿದ್ರೆ ರಜಾ ದಿನಗಳಲ್ಲಿ ಇಡೀ ಕರ್ನಾಟಕದಲ್ಲಿ ಸೇರಿದಂತೆ ವಿವಿಧ ರಾಜ್ಯಗಳಿಂದ ಬೆಂಗಳೂರಿನಲ್ಲಿ ಬಂದು ಉಳ್ಕೊಂಡಿರೋರಾಗ್ಲಿ Cubbon park ನೋಡ್ಲೇಬೇಕು, ಒಳಗಡೆ ಇರುವಂತಹ ಒಂದು ಪ್ರಕೃತಿ ಒಂದು ಆರಾಧಿಸುವಂತಹ ಒಂದು ಮರಗಳೇನಿದಾವೋ ಆ ಮರಗಳಿಂದ ಬರುವಂತಹ ಗಾಳಿ ವಾತಾವರಣ ನಾವು ಪಡ್ಕೊಳ್ಬೇಕು ಎನ್ನುವಂತ ನಿಟ್ಟಿನಲ್ಲಿ ಸಾಕಷ್ಟು ಪ್ರವಾಸಿಗರು ಬರ್ತಾರೆ. ನಡಿಗೆದಾರರು ಬೆಳಗ್ಗೆ 5 ಗಂಟೆಗೆ ವಾಕ್ ಮಾಡ್ಲಿಕ್ಕೆ, ಸಂಜೆ ಆಗ್ತಿದ್ದಂಗೆ ವಾಕ್ ಮಾಡ್ಲಿಕ್ಕೆ ಎಲ್ಲ ಪ್ರತಿನಿತ್ಯವೂ ಕೂಡ ನೂರಾರು ಜನ ಬರ್ತಾರೆ. ಇದೆಲ್ಲವೂ ಕೂಡ ಇಷ್ಟು ರೀತಿಯಾಗಿ ಜನರಿಗೆ ಒಂದು ಸಂಪರ್ಕ ಬೆಳೆಸ್ಕೊಂಡಿರುವಂತಹ ಪಾರ್ಕ್ ಏನಿದೆಯೋ ಈ ವೀಕೆಂಡ್ ದಿನಗಳಲ್ಲೂ ಕೂಡ ವಾಹನಗಳಿಗೆ ಅವಕಾಶ ಕೊಟ್ರೆ ಖಂಡಿತವಾಗೂ ಈ ನಡಿಗೆದಾರರು ಸಂಘ ಅಂತ ಎನ್ನುವಂತ ನಿಟ್ಟಿನಲ್ಲಿ Cubbon park ಒಳಗಡೆನೆ ಕಟ್ಕೊಂಡಿರುವಂತಹವ್ರು ಏನಿದಾರೋ ಅವರು ಸರ್ಕಾರದ ವಿರುದ್ಧ ತಿರುಗಿ ಬೀಳೋದ್ರಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಅನುಮಾನ ಇಲ್ಲ. ಯಾಕಂತ ಹೇಳಿದ್ರೆ ಇದಕ್ಕಂತಲೇ ಸೀಮಿತವಾಗಿದ್ದಂತಹ ಒಂದು Cubbon park ವಾಹನಗಳ ನಡುವೆ ಸಂಚಾರಕ್ಕೆ ಅವಕಾಶ ಕೊಟ್ರೆ ಮುಂದಿನ ದಿನಗಳಲ್ಲಿ ಇದು Cubbon park ಭವಿಷ್ಯ ಎನ್ನುವಂಥದ್ದು ಹಾಳಾಗತ್ತೆ. Cubbon park ದಿನಗಟ್ಲೆ ಹಾಳಾಗ್ತಾ ಬರ್ತಾ ಇದೆ, ನೂರಾರು ಎಕರೆ ಇದ್ದಂಥದ್ದು ಕಡಿಮೆ ಆಗ್ತಾ ಇದೆ. ವಾಹನ ಸವಾರರಿಗೆ ಒಂದು ಅವಕಾಶ ಕೊಡುವಂತ ಹಿನ್ನೆಲೆಯಲ್ಲಿ Cubbon park ನುಂಗ್ಬಿಟ್ರೆ ಇನ್ನೇಗೆ ಎನ್ನುವಂತ ನಿಟ್ಟಿನಲ್ಲಿ ಪ್ರಶ್ನೆ ಮೂಡ್ತಾ ಇದೆ. ಈ ಮೂಲಕವಾಗಿ ಮುಂದಿನ ದಿನಗಳಲ್ಲಿ ಈ Cubbon Park walker association ಏನಿದೆಯೋ ಆ ಒಂದು ಅಸೋಸಿಯೇಷನ್ ವತಿಯಿಂದಲೂ ಕೂಡ ಒಂದು ಸಭೆ ಮಾಡಿ ಸರ್ಕಾರದ ನಿರ್ಧಾರವನ್ನು ವಾಪಸ್ ಪಡೆದುಕೊಳ್ಬೇಕು ಎನ್ನುವಂತ ನಿಟ್ಟಿನಲ್ಲಿ ಸಭೆಯ ಮೂಲಕವಾಗಿ ಮನವಿ ಪತ್ರ ಸಲ್ಲಿಸಲಿಕ್ಕೂ ಕೂಡ ಮುಂದಾಗುವಂತ ಸಾಧ್ಯತೆ ಇದೆ ದಿವ್ಯಾ.
ಓಕೆ, Thank you ಮಂಜು ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334.
ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.